ಗಿಡ್ಡಪ್ಪನಹಳ್ಳಿ ದರ್ಗಾ ನೂರಾನಿ ಗಂಧೋತ್ಸವ ಆಚರಣೆ. ಶುಕ್ರವಾರದಂದು ವಿಜೃಂಭಣೆಯಿಂದ ನಡೆಯಲಿರುವ ಉರುಸ್ ಕಾರ್ಯಕ್ರಮ. ಮುಜಾವರ್ ಚಾಂದ್ ಬೈ ಮನೆಯಿಂದ ಹೊರಟ ಗಂಧೋತ್ಸವ. ಗಿಡ್ಡಪ್ಪನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಗಿಡ್ಡಪ್ಪನಹಳ್ಳಿ ಗ್ರಾಮದಲ್ಲಿರುವ ಹಜರತ್ ಚೋಟಿ ಬಿ ಅಮ್ಮಾಜಿ ಸಾಹೇಬ ದರ್ಗದ ನೂರಾನಿ ಗಂಧೋತ್ಸವ ರಾತ್ರಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ದರ್ಗವನ್ನು ವಿಶೇಷ ಹೂವು ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ರಾತ್ರಿ 9 ಗಂಟೆಗೆ ಮುಜಾವರ್ ಚಾಂದ್ ಬಾಯ್ರವರ ಮನೆಯಿಂದ ದೇವರ ನಾಮ ಹಾಡುವ ಫಕೀರರ ತಂಡ ಹಾಗೂ ನೃತ್ಯ ತಂಡಗಳು ದೇವರ ನಾಮಗಳನ್ನು ಹಾಡಿಕೊಂಡು ಗ್ರಾಮದ ಪ್ರಮುಖ ಬೀದಿಗಳೊಂದಿಗೆ ಮೆರವಣಿಗೆ ಮೂಲಕ ಗಂಧದ ಬಿಂದಿಗೆಯನ್ನು ದರ್ಗಕ್ಕೆ ತರಲಾಯಿತು. ದರ್ಗಾದಲ್ಲಿ ಗಂಧದ ಅಭಿಷೇಕ ನೆರವೇರಿಸಿ ಮಲ್ಲಿಗೆ ಹೂಗಳ ಚಾದರ್ ಸಮರ್ಪಿಸಿದ್ರು. ರಾತ್ರಿ 11ಕ್ಕೆ ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಗಂಧವನ್ನು ದರ್ಗಕ್ಕೆ ಸಮರ್ಪಿಸಲಾಯಿತು. ನಂತರ ಕುರಾನಿನ ಶ್ಲೋಕಗಳನ್ನು ಪಠಿಸಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಹಾಗೂ ಸರ್ವ ಜನಾಂಗದವರು ಪರಸ್ಪರ ಪ್ರೀತಿ ವಿಶ್ವಾಸದ ಮೂಲಕ ಭ್ರಾತೃತ್ವದಿಂದ ಬಾಳುವಂತಾಗಲಿ ಎಂದು ಪ್ರಾರ್ಥಿಸಲಾಯಿತು. ಈ ವೇಳೆ ಮಾತನಾಡಿದ ಚಂದ್ಬೈ, ಪುರಾತನ ಕಾಲದಿಂದಲೂ ದರ್ಗಾ ಗಂಧೋತ್ಸವ ಮಾಡುತ್ತಾ ಬರುತ್ತಿದ್ದು, ಗಂಧೋತ್ಸವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಉರುಸ್ ಕಾರ್ಯಕ್ರಮ 3 ದಿನಗಳ ಕಾಲ ನಡೆಯಲಿದ್ದು, ಶುಕ್ರವಾರದಂದು ರಾತ್ರಿ ವಿಜೃಂಭಣೆಯಿಂದ ಉರುಸ್ ನಡೆಯುತ್ತದೆ. ಶನಿವಾರದ ರಾತ್ರಿ ಅದ್ದೂರಿಯಾಗಿ ಕವ್ವಾಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಕ್ಬರ್ ಅಲಿ ಖಾನ್, ದರ್ಗಾ ಅಧ್ಯಕ್ಷರಾದ ಉಸ್ಮಾನ್ ಖಾನ್, ಚೋಟು ಖಾನ್, ಇಮಾಮ್ ಖಾನ್, ಅಯೂಬ್ ಖಾನ್, ಕೆಎಂಎಫ್ ಬಾಬಾಜಾನ್, ಸನಾವುಲ್ಲಾ ಖಾನ್, ಮುಜಾವರ್ ಪ್ಯಾರು ಖಾನ್, ಪಟೇಲ್ ಚೋಟು, ನಿಮ್ಮಕಾಯಲಹಳ್ಳಿ ದರ್ಗಾ ಮುಜಾವರ್ ಎಸ್ ಮೌಲಾ ಅಲಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ದರು.
मौला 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 मौला, वीरान है घर मेरा उजड़ा हुआ चमन, वीरान है ये घर मेरा उजड़ा हुआ चमन, वीरान है ये घर मेरा उजड़ा हुआ चमन, वीरान है ये घर मेरा उजड़ा हुआ चमन। आंगन में मेरे आपके, आंगन में मेरे आपके, आंगन में मेरे आपके नालैन लाइए, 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 सैयद जलाल साहब का मौला बुलाइए, सैयद जलाल साहब का मौला बुलाइए।